Hi friends, good morning. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome to my YouTube channel. ಇವತ್ತು ಊರಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಂಗಳವಾರನೇ ಊರಿಗೆ ಹೋಗಿದ್ವಿ. ಲೇಟ್ ಆಗಿತ್ತು ಊರಿಗೆ ಹೋಗೋಷ್ಟರಲ್ಲಿ, ಆಲ್ರೆಡಿ ಬಸ್ಸಲ್ಲಿ ಹೋಗೋಷ್ಟರಲ್ಲಿ. ಹೋಗಿ ನೀರೆಲ್ಲ ಹಿಡಿದು, ಪಾತ್ರೆ ತೊಳೆದು, ಮನೆ ಒರೆಸಿ, ದುಂಬೊಡೆದು, ಮತ್ತು ಅವತ್ತೇ ಎಡೆ ಇದ್ದಿದ್ದರಿಂದ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಬೇಕಿತ್ತು. ಮತ್ತು ಬೆಳಗ್ಗೆ ಎಲ್ಲ ಎಡೆ ಎಲ್ಲ ಮುಗಿಸಿದ್ವಿ. ಇನ್ನು ಬೆಳಗ್ಗೆ ಎದ್ದು ದೇವಸ್ಥಾನ ವೀರಭದ್ರ ಸ್ವಾಮಿ ಜಾತ್ರೆ ಇತ್ತು, ಹಂಗಾಗಿ ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಮನೆ ದೇವ್ರಿಗೂ ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ ಊರಿಂದ. ಅಲ್ಲಿ ಹೋಗೋಷ್ಟರಲ್ಲಿ ಡೋರ್ ಕ್ಲೋಸ್ ಮಾಡಿದ್ರು, ನಾಷ್ಟಕ್ಕೆಲ್ಲ ಹೋಗಿದ್ರು ಅನಿಸುತ್ತೆ, ಹಂಗಾಗಿ ಕ್ಲೋಸ್ ಮಾಡಿದರು. ಅದು ಮುಗಿಸ್ಕೊಂಡು ಹೋದ್ವಿ. ಓ ರಶ್ ಇತ್ತು ಒಳಗಡೆ ಎಲ್ಲ, ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಮಾಡಲಿಲ್ಲ. ಅಲ್ಲಿಂದ ಬಂದು ಪಕ್ಕದಲ್ಲೇ ಕಾಳಮ್ಮನ ದೇವಸ್ಥಾನ ಇತ್ತು, ಅಲ್ಲೂ ಹೋಗಿ ಅಲ್ಲಿಂದ ಬಂದು ಮತ್ತೆ ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಹೂವು, ಹಣ್ಣು, ಕಾಯಿ ಎಲ್ಲ ತೊಗೊಂಡು ತೊಗೊಳ್ಳೋಣ ಅಂತ ಇಳಿದ್ವಿ ನಾಗಮಂಗ್ಲದಲ್ಲಿ. ಅಲ್ಲಿ ತೊಗೊಳಕ್ಕೆ ಬೇಕಾದರೆ ಪಾಪು ವೀಡಿಯೋ ಮಾಡ್ತಾಯಿದ್ದ ನನ್ನ ಮಗ. ಸರಿ ಆಯಿತು, ಅವ್ನು ಮಾಡ್ತಾ ಇದ್ದಾನಲ್ಲ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಹೂವುಗಳು ತೊಗೊಂಡು, ಹೂವು ಮಾತ್ರ ಸಿಕ್ಕಾಪಟ್ಟೆ ಇತ್ತು, ರೇಟು ಕಮ್ಮಿ ಇತ್ತು, ಪರವಾಗಿಲ್ಲ ಅನ್ನಿಸ್ತು. ತೊಗೊಂಡು ಅಲ್ಲಿಂದ ಊರಿಗೆ ಹೋಗೋಣ, ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ಮತ್ತೆ ಅಲ್ಲಿಂದ ಅಮ್ಮನ ಮನೆಗೆ ಹೋಗ್ಬೇಕಿತ್ತು ಎಡೆ ಇಕ್ಕಕ್ಕೆ, ಅಲ್ಲಿ ಪೂಜೆ ಮಾಡೋಕ್ಕೆ. ಅಡುಗೆ ಎಲ್ಲ ಮಾಡಬೇಕಿತ್ತು ಅಲ್ಲಿ. ಅಮ್ಮಂಗೆ ಹುಷಾರಿಲ್ಲ, ಅಮ್ಮನೂ ಮಾಡೋಕ್ಕಾಗಲ್ಲ. ತಂಗಿ ಪಾಪು ಇದ್ದಾಳೆ ಚಿಕ್ಕೋಳು, ಇನ್ನೂ ನೈನ್ ಮಂತ್ಸು, ಅವಳು ಮಾಡಲ್ಲ. ಹಂಗಾಗಿ ಅಲ್ಲಿ ಹೋಗ್ಬೇಕು, ಟೈಮ್ ಆಗುತ್ತೆ. ಮತ್ತು ನಮ್ಮ ಮನೆಯವರು ಬೆಂಗಳೂರು ರಿಟರ್ನ್ ಬರಬೇಕಿತ್ತು, ಟೈಮ್ ಆಗುತ್ತೆ, ಬೇಗ ಬೇಗ ಹೋಗೋಣ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಹೋಗ್ಬೇಕಾ ಅದು ಹೊಲದೊಳಗಡೆ ಇರೋದು ದೇವಸ್ಥಾನ. ನಾನು, ಮನಿ, ನನ್ನ ಚಿಕ್ಕ ಮಗ ಮತ್ತು ನಮ್ಮ ಮನೆಯವರು ನಾಲ್ಕು ಜನನೂ ಹೋಗ್ತಾ ಇದ್ವಿ. ಹೊಲದೊಳಗಡೆ ಇರೋದು ದೇವಸ್ಥಾನ. ನಾವೇ ಪೂಜೆ ಮಾಡಿಕೊಂಡು ನಾವೇ ಬರೋದು, ಪೂಜಾರಪ್ಪ ಆ ಥರ ಯಾರೂ ಇಲ್ಲ, ನಾವೇ ಮಾಡ್ಕೊಳ್ಳೋದು. ಅದು ನಮ್ಮೂರಿಂದ ಒಂದು ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ. ಸರಿ ಆಯಿತು ಅಂದ್ಬಿಟ್ಟು ಹೋಗಿ ಅಲ್ಲೂ ಪೂಜೆ ಮಾಡಿಕೊಂಡು ಬರೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಎಷ್ಟೊಂದು ದಿನ ಆಗಿತ್ತು ಹೋಗಿ, ಹಬ್ದಲ್ಲಿ ಹೋಗಿದ್ದು ದೇವಸ್ಥಾನಕ್ಕೆ, ಮತ್ತು ಹೋಗೇ ಇರಲಿಲ್ಲ, ಟೈಮೇ ಇರಲಿಲ್ಲ ಅಂದ್ಬಿಟ್ಟು ಹೋಗೇ ಇರಲಿಲ್ಲ. ಊರಿಗೆ ಹೋಗೋದು ಪಟ ಪಟ ಅಂತ ಓಡಿ ಬರ್ತಾ ಇರೋದು, ಹಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಹೋಗ್ಬಿಡೋಣ, ಮತ್ತು ಇನ್ನು ಟೈಮ್ ಆಗುತ್ತೆ, ಇನ್ನು ಯಾವಾಗ ಬರ್ತೀವೋ ಅಂದ್ಬಿಟ್ಟು ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋದ್ವಿ. ಪೂಜೆ ಎಲ್ಲ ಮುಗಿಸ್ದೆ ನಾನು, ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ರು. ಮತ್ತು ಇದು ಮರದಲ್ಲಿ ಆಲದ ಮರ ಮತ್ತು ಬೇವಿನ ಮರ ಎರಡೂ ಒಟ್ಟಿಗೆ ಇರೋದು, ಬೇವಿನ ತಾಳಮ್ಮ ಅಂತ ಕರೀತಾರೆ ನಮ್ಮ ಮನೆ ದೇವ್ರ ಹೆಸರು. ಮುಗಿಸ್ಕೊಂಡು ಉತ್ತ ಇರೋದು. ಇವಾಗ ಹಬ್ಬ ಆಯಿತು, ಅದಕ್ಕೆ ಅದಕ್ಕೆಲ್ಲ ಪೇಂಟೆಲ್ಲ ಮಾಡಿಬಿಟ್ಟಿದ್ದಾರೆ ಉತ್ತ. ಅದು ತುಂಬ ಬೆಳೀತಾ ಇದೆ, ಮಳೆ ಬಂದರೆ ಎಲ್ಲ ಕರ್ಗೋಗ್ಬಿಡುತ್ತೆ ಅಂದ್ಬಿಟ್ಟು ಪೇಂಟ್ ಮಾಡಿಬಿಟ್ಟಿದ್ದಾರೆ ಸುತ್ತ. ಅದು ಯಾಕೆ ಆ ಥರ ಮಾಡಿದ್ರು ಅಂತ ಗೊತ್ತಿಲ್ಲ. ಅಲ್ಲಿಂದ ನಮ್ಮ ಮನೆಯವರು ಊರಿಗೆ ಕರ್ಕೊಬಂದರು. ಒಂದು ಊರಿಗೆ ಹೋದ್ವಿ, ಮೊದಲು ಕಸೇನಹಳ್ಳಿಗೆ ಹೋದ್ವಿ. ಅಲ್ಲಿಂದ ಅಜ್ಜಿಗೆಲ್ಲ ಹೇಳ್ಬಿಟ್ಟು ಮತ್ತೆ ಊರಿಗೆ ಬ್ಯಾಡ್ರಳ್ಳಿಗೆ ಬಂದ್ವಿ ಅಮ್ಮನ ಮನೆಗೆ.
ಬಂದ ತಕ್ಷಣ ಅವರು ಒಂದು ಹತ್ತು ನಿಮಿಷ ಕೂತಿದ್ರು, ಹೊರ್ಟ್ರು ಅವರು. ನಮ್ಮಪ್ಪ ತರಕಾರಿ ಎಲ್ಲ ಕ ಚೀಲಕ್ಕೆ ಕಟ್ಟಿ ಇಟ್ಟಿತ್ತು, ಅದನ್ನು ತಗೊಂಡು ಹೊರ್ಟ್ರು ಅವರು. ನಾನು ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದೆ. ಅಪ್ಪ ಅಮ್ಮ ತಂಗಿ ಎಲ್ಲ ಸೇರಿ ತರಕಾರಿಗಳು ಕಟ್ ಮಾಡಿ ಇಟ್ಟಿದ್ದರು. ನಾನು ಬಂದು ಎಲ್ಲದಕ್ಕೂ ಒಗ್ಗರಣೆ ಖಾರ ಎಲ್ಲ ರುಬ್ಕೊಂಡು ರೈಸು ಅಡುಗೆ ಎಲ್ಲ ಮಾಡಿದೆ. ಕಾಳು ಪಲ್ಯ, ಆಲೂಗೆಡ್ಡೆ ಪಲ್ಯ, ಮತ್ತು ಅನ್ನ ಸಾರು, ಚಿತ್ರಾನ್ನ, ವಡೆ, ಪಾಯಸ, ಇಷ್ಟು ಐಟಮ್ಮು ಮಾಡಿದೆ. ಎಲ್ಲದು ಒಗ್ಗರಣೆ ಹಾಕೋದು, ಬೇಯಿಸೋದು, ಇಡೋದು, ಒಗ್ಗರಣೆ ಹಾಕೋದು, ಬೇಯಿಸೋದು, ಇಡೋದು. ತರಕಾರಿ ಎಲ್ಲ ಕಟ್ಟಾಗಿತ್ತಲ್ಲ, ಜಾಸ್ತಿ ಟೈಮೇನು ಹಿಡಿಯಲ್ಲ, ಒನ್ ಅವರ್ ಒಂದೂವರೆ ಅವರಲ್ಲಿ ಅಡುಗೆ ಆಗೋಗಿರುತ್ತೆ. ಮತ್ತು ಇದು ಚಿತ್ರಾನ್ನ. ಚಿತ್ರಾನ್ನಕ್ಕೆ ನಾನು ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನಿಸು ತರಕಾರಿ ಇದ್ದರೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ನಮ್ಮನೆಯವ್ರು ಹಂಗೆ ಚಿತ್ರಾನ್ನ ಆದರೆ ತಿನ್ನೋಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಈ ಥರ ಮಾಡಿಕೊಟ್ರೆ ಹುಡುಗರು ತಿನ್ಕೊತಾರೆ, ಇವರು ತಿನ್ಕೊತಾರೆ. ಈ ಥರ ಮಾಡ್ತೀನಿ. ಮತ್ತು ವಡೆಗೆ ಕಾಳೆಲ್ಲ ಉನಿ ಹಾಕಿತ್ತು ಅಮ್ಮ ಮುಂಚೆಯೇ, ಬಂದು ರುಬ್ಬಿಟ್ಟು ಅದಕ್ಕೆ ಮಸಾಲೆ ಹಾಕ್ಕೊಂಡು ಮಾಡಿದೆ. ತಿಳಿ ಸಾರು ಮಾಡೋಣ ಅಂದ್ಬಿಟ್ಟು ನುಗ್ಗೆಕಾಯಿ ಇತ್ತು, ನುಗ್ಗೆಕಾಯಿ, ಆಲೂಗೆಡ್ಡೆ, ಬೇಳೆ ಎಲ್ಲ ಬೇಯಿಸ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡೆ, ತಿಳಿ ಸಾರು ಮಾಡಿಕೊಂಡೆ. ಮತ್ತು ಟೈಮ್ ಆಗೋಗಿತ್ತು ಆಲೇ, ಆಗ ಆರು ಗಂಟೆ ಒಳಗಡೆ ಎಡೆ ಇಡಬೇಕು ಅಂದ್ಬಿಟ್ಟು ಅಪ್ಪ ಅಂತ ಇತ್ತು. ಹಂಗಾಗಿ ಬೇಗ ಬೇಗ ವಡೆನೂ ಮಾಡಿದೆ. ವಡೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಕಟ್ ಮಾಡಿ ಇಟ್ಟಿತ್ತು ಅಪ್ಪ. ಈರುಳ್ಳಿ ಎಲ್ಲ ಅದ್ರೊಳಗೆ ಹಾಕ್ಕೊಂಡು ಒಂದು ಸೈಡ್ ಅನ್ನ ಇಟ್ಟಿದ್ದೆ, ಇನ್ನೊಂದು ಸೈಡ್ ವಡೆ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಲಾಸ್ಟಲ್ಲಿ ಮತ್ತೆ ಬೋಂಡ, ಇನ್ನೊಂದು ಬೋಂಡ ಮಾಡಬೇಕಿತ್ತು, ಸ್ವಲ್ಪ ಎಡೆಗಾಗುವಷ್ಟು ಮಾತ್ರ ಮಾಡಿದೆ. ಸರಿ ಆಯಿತು ಅಂದ್ಬಿಟ್ಟು ಅದು ವಡೆನೂ ಮಾಡಾಯಿತು, ಬೋಂಡನೂ ಮಾಡಿಕೊಂಡೆ. ಅನ್ನ ಸಾರು ಪ ಎರಡು ಥರ ಪಲ್ಯ ಎಲ್ಲ ಮಾಡಾದಮೇಲೆ ಎಡೆ ಇಡೋಣ ಅಂದ್ಬಿಟ್ಟು ಎಡೆ ಇಟ್ವಿ. ಹುಡುಗರ್ಗೂ ಸಪ್ರೇಟು ಅಡುಗೆ ಮಾಡಿದ್ವಿ. ಚಿಕ್ಕವಳಿಗೆ ಸರಿ ಮಾಡಿದ್ರು, ಇವ್ನಿಗೆ ಬಂದು ಮುದ್ದೆ ಮಾಡಿಕೊಂಡೆ. ಮತ್ತು ಎಡೆ ಇಟ್ವಿ, ನಮ್ಮನೆ ದೇವ್ರ ಮನೆ ಇದು. ಮತ್ತು ಅಜ್ಜಿ ತಾತಂಗೆ ಎಡೆ ಇಟ್ಬಿಟ್ಟು ಎಲ್ಲ ಮುಗೀತು. ನನ್ನ ಚಾನಲ್ ನೇಮ್ ಬಂದು Manju bags and luggages, please subscribe ಮಾಡ್ಕೊಳ್ಳಿ. Thank you all.